ನಮಸ್ಕಾರ ವೀಕ್ಷಕರೇ, ನಮ್ಮ ಚಳ್ಳಕೆರೆ ಟಿವಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿ. ವಿವಿಧ ಬೇಡಿಕೆ ಈಡೇರಿಸಲು ಒತ್ತಾಯಿಸಿ ರೈತರ ಪ್ರತಿಭಟನೆ. ಮೊಳಕಾಲ್ಮೂರು ತಾಲೂಕು ಕಚೇರಿ ಮುಂದೆ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ನೇತೃತ್ವದಲ್ಲಿ ರೈತರು ಪ್ರತಿಭಟನೆ ನಡೆಸಿದ್ದಾರೆ. ಮೆಕ್ಕೆಜೋಳ ಖರೀದಿ ಕೇಂದ್ರ ತೆರೆಯಬೇಕು ಮತ್ತು ಸಮರ್ಪಕ ವಿದ್ಯುತ್ ಪೂರೈಸಬೇಕು ಎಂದು ಒತ್ತಾಯಿಸಿದ್ದಾರೆ. ಅತಿವೃಷ್ಟಿಯಿಂದ ಮೆಕ್ಕೆಜೋಳ ಬೆಳೆ ಹಾಳಾಗಿದ್ದು ಬೆಲೆ ಕುಸಿದಿದೆ. ಕೂಡಲೇ ಸರ್ಕಾರ ಮೆಕ್ಕೆಜೋಳ ಖರೀದಿ ಕೇಂದ್ರ ಆರಂಭಿಸಿ ಬೆಂಬಲ ಬೆಲೆ ನಿಗದಿಪಡಿಸಬೇಕು ಎಂದು ರೈತರು ಆಗ್ರಹಿಸಿದ್ದಾರೆ.
ಬೇರೆ ರಾಜ್ಯಗಳಲ್ಲಿ ಇದೇ ಮೀಟ್ರು ಕೇವಲ 900 ರೂಪಾಯಿ ಹಾಕ್ತಾರೆ. ಅಂಥದ ಇಲ್ಲಿ 10 ಮೀಟ್ರಕ್ಕೆ ಮಾಡಿದ್ದಾರೆ. ಅಂದ್ರೆ ಯಾತಕ್ಕಾಗಿ ಈ ದುಬಾರಿ ಶುಲ್ಕವನ್ನ ಮಾಡ್ತಕ್ಕಂಥದ್ರಿಂದ ಆಗ್ತಕ್ಕಂಥದ್ದೇನು? ನಮ್ಮ ಮೀಟರ್ ಉಳಿತಾ ಇದಾವೆ, ಕರೆಕ್ಟಾಗಿ ಕರೆಂಟ್ ಬಿಲ್ ಬರ್ತೈತೆ, ಕರೆಂಟ್ ಕಟ್ತಾ ಇದೀವಿ. ಈ ಮೀಟರ್ ಬದಲಾಯಿಸೋದ್ರಿಂದ ಏನ್ ಲಾಭ ಇದೆ? ಯಾವ ಉದ್ದೇಶಕ್ಕಾಗಿ ಈ ಮೀಟರ್ಗಳನ್ನ ಹಾಕ್ತಾರೆ? ಸರ್ಕಾರ ಸುಮಾರು ಇದಕ್ಕೆ 10,000 ಖರ್ಚು ಮಾಡ್ತದೆ ಮೀಟರ್ ಹಾಕ್ಲಿಕ್ಕೋಸ್ಕರ. ಇವತ್ತು ನಮಗೆ ಬೆಳೆದಂತ ಬೆಲೆಗೆ ಬೆಲೆ ಇಲ್ಲ. ಯಾವುದೇ ಬೆಳೆ ತಗೊಳ್ರಿ, ಬೆಲೆ ಇಲ್ಲ. ಏನು ಇವರು ಮೀಟರ್ನ ಹಾಕ್ಬೇಕು ಅಂತಂದೇಳಿ ಸರ್ಕಾರ ತೀರ್ಮಾನ ಮಾಡ್ತಾ ಇದ್ರೆ, ಸ್ವಾಮಿನಾಥನ್ ವರದಿ ಜಾರಿ ಆಗೈತಲ್ಲ, ಸ್ವಾಮಿನಾಥನ್ ವರದಿ ಪ್ರಕಾರ ನಮ್ಮ ಎಲ್ಲಾ ಬೆಳೆಗೂ ನ್ಯಾಯಯುತ ಬೆಲೆಯನ್ನು ಕೊಡ್ಲಿ, ನ್ಯಾಯಯುತ ಬೆಲೆ ಕೊಡ್ಲಿ, ನಮಗೆ ನೀರು ಕೊಡ್ಲಿ, ಸರಿಯಾಗಿ ಕರೆಂಟ್ ಕೊಡ್ಲಿ. ಆಮೇಲೆ ನೀವು ಏನ್ ಹಾಕೊಂಡು ನಾವು ಬೇಕಾದ್ರೆ ಕೇಳಲ್ಲ. ಇವತ್ತು ನಾವು ಬದುಕು ಹಳ್ಳಿ ಒಳಗೆ ಗ್ರಾಮೀಣ ಭಾಗದಲ್ಲಿ ಜೀವನ ಮಾಡೋದೇ ಕಷ್ಟ. ಇಂಥ ಸಂದರ್ಭದಲ್ಲಿ ರೈತರಿಗೆ ಆಗ್ತಕ್ಕಂಥದ್ದು, ಅನುಕೂಲ ಆಗ್ತಕ್ಕಂಥದ್ದು, ಜನಸಾಮಾನ್ಯರ ಅನುಕೂಲ ಆಗ್ತಕ್ಕಂಥ ಕೆಲಸಗಳನ್ನ ಮಾಡದೆ ಬಿಟ್ಟು ಈ ಮೀಟರ್ಗಳನ್ನು ಅಳವಡಿಸ್ತಕ್ಕಂಥ ಕೆಲಸವನ್ನ ಸರ್ಕಾರ ಮಾಡ್ತೈತೆ.